ಪ್ರಿಯ ವಿದ್ಯಾರ್ಥಿಗಳೇ, ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಇದು 7ನೇ ತರಗತಿಯ 2ನೇ ಅಧ್ಯಾಯ. ಈಗಾಗಲೇ ಹಿಂದಿನ ತರಗತಿಗಳಲ್ಲಿ ಭಿನ್ನರಾಶಿ ಅಂದರೇನು, ಆ ಭಿನ್ನರಾಶಿಯ ವಿಧಗಳು ಯಾವುವು, ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಮಿಶ್ರ ಭಿನ್ನರಾಶಿ ಅವನ್ನು ತಿಳ್ಕೊಂಡಿದ್ದೇವೆ. ಮುಂದೆ ಸಮಾನ ಭಿನ್ನರಾಶಿಗಳು ಯಾವುವು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಅದೇ ರೀತಿ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನಗಳನ್ನು ನಾವು ತಿಳಿದುಕೊಂಡಿರ್ತೇವೆ. ಈಗ ಇಲ್ಲಿ 7ನೇ ತರಗತಿಯಲ್ಲಿರ್ತಕ್ಕಂಥ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಎಂಬ ಪಾಠದಲ್ಲಿ, ಅಧ್ಯಾಯದಲ್ಲಿ ಇಲ್ಲಿ ನಾವು ನೋಡೋಣ. ಇಲ್ಲಿ ಈ ಪಾಠದಲ್ಲಿ ನಾವು ಈ ಭಿನ್ನರಾಶಿಗಳು ಇವುಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಯಾವ ರೀತಿ ಬರೀಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಉದಾಹರಣೆಗಾಗಿ ಈಗಾಗಲೇ ನಾವು ಹಿಂದಿನ ತರಗತಿಗಳಲ್ಲಿ ಆ ಭಿನ್ನರಾಶಿಗಳಲ್ಲಿ ಛೇದಗಳು ಬೇರೆ ಬೇರೆ ಇದ್ದಾಗ ಯಾವ ರೀತಿ ನಾವು ಛೇದಗಳನ್ನು ಸಮಗೊಳಿಸಿ ಯಾವುದು ದೊಡ್ಡದು ಚಿಕ್ಕದು ಅನ್ನೋದನ್ನು ನಾವು ಕಂಡುಹಿಡಿಬಹುದು. ಇಲ್ಲಿ ಕೆಳಗಿನವುಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯ ಅಂತ ಇಲ್ಲಿ ಕೊಡಲಾಗಿದೆ. 5ನೇ 2, 4ನೇ 3 ಮತ್ತು 10ನೇ 7 ಅಂತ. ಈ ಮೂರು ಭಿನ್ನರಾಶಿಗಳಲ್ಲಿ ಏರಿಕೆ ಕ್ರಮದಲ್ಲಿ ಬರೀಬೇಕಾದಾಗ ಅತಿ ಚಿಕ್ಕ ಭಿನ್ನರಾಶಿ ಯಾವುದು ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಅದಕ್ಕಿಂತ ದೊಡ್ಡದು ಯಾವುದು, ಅತಿ ದೊಡ್ಡದು ಯಾವುದು ಅನ್ನೋದನ್ನು ಮೂರು ಭಿನ್ನರಾಶಿಗಳನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಈ ದಿಶೆಯೊಳಗೆ ನಾವು ಈ ಛೇದಗಳನ್ನು ಸಮಗೊಳಿಸಬೇಕಾಗತ್ತೆ. ಈ ಛೇದಗಳನ್ನು ಸಮಗೊಳಿಸಬೇಕಾದಾಗ ನೋಡೋಣ. 5, 4 ಮತ್ತು 10ರ 5, 4, 10ರ ಲ ಸ ಅ ಈಗಾಗಲೇ ನಿಮಗೆ ಲಘುತ್ತಮ ಸಾಮಾನ್ಯ ಗುಣಕ ಅಥವಾ ಲಘುತ್ತಮ ಸಾಮಾನ್ಯ ಅಪವರ್ತ್ಯವನ್ನು ತೆಗೆದು ಈಗಾಗಲೇ ನಿಮಗೆ ತಿಳಿದ ವಿಷಯ. ಈ 5, 4 ಮತ್ತು 10ರ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಲಘುತ್ತಮ ಸಾಮಾನ್ಯ ಗುಣಕ ಇವುಗಳನ್ನು ನಾವು ನೋಡಿದಾಗ 20 ಬರ್ತದೆ ಅಂತ, 20 ಬರ್ತದೆ. ಈ ಮೂರು ಭಿನ್ನರಾಶಿಗಳಿಗೆ 20 ಛೇದವನ್ನು ಆಗುವಂಗ ನಾವು ಸಮಗೊಳಿಸಬೇಕಾಗಿದೆ. ಇಲ್ಲಿ 20 ಬರಬೇಕಾದ್ರೆ ಈ ಎರಡನೇ 5 ಐತಲ್ಲ, ಇದಕ್ಕೆ ನಾವು ಎಷ್ಟನ್ನು ಗುಣಿಸ್ಬೇಕಾಗತ್ತೆ? 4ರಿಂದ ಗುಣಿಸ್ಬೇಕಾಗತ್ತೆ. 4ರಿಂದ ಗುಣಿಸ್ಬೇಕಾಗತ್ತೆ. ಅಂಶ ಮತ್ತು ಛೇದಗಳಿಗೆ 4ರಿಂದ ಗುಣಿಸಿದಾಗ ಇದು ಇದರ ಮೌಲ್ಯ, ಈ ಛೇದ ಮತ್ತು ಅಂಶಗಳ ಮೌಲ್ಯ ಏನು ವ್ಯತ್ಯಾಸ ಆಗೋದಿಲ್ಲ. ಎರಡು ಕಡೆ ಒಂದೇ ಸಂಖ್ಯೆಯಿಂದ ನಾವು ಗುಣಾಕಾರ ಮಾಡಿದಾಗ ಇದು ಸಮಾನ ಭಿನ್ನರಾಶಿ ಆಗುತ್ತೆ ಅನ್ನೋದು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಇಲ್ಲಿ ಎರಡು ಕಡೆ 4ರಿಂದ ಗುಣಾಕಾರ ಮಾಡಿದಾಗ ಇಲ್ಲಿ ನೋಡ್ರಿ, ಮ್ಯಾಗಿನ ಮ್ಯಾಗ ನಾವು ಅಂಶಕ್ಕೆ ಅಂಶವನ್ನ ನಾವು ಈ ಗುಣಾಕಾರ ಮಾಡಬೇಕಾಗತ್ತೆ. 2 4 8. ಮುಂದೆ ಛೇದಕ್ಕೆ ಛೇದವನ್ನ ನಾವು ಗುಣಾಕಾರ ಮಾಡಬೇಕಾಗತ್ತೆ. 5 ಗುಣಿಸು 4 ಅಂತ. ಇಲ್ಲಿ ಏನಾಗುತ್ತೆ? 5 4 20, ಅಂದ್ರೆ 20ನೇ 8 ಭಾಗ ಆಯಿತು. ಇನ್ನು ಎರಡನೇ 4ನೇ 3 ಈ ಭಿನ್ನರಾಶಿಯನ್ನ ಸಮಗೊಳಿಸೋಣ. ಇಲ್ಲಿ 4 ಇರೋದ್ರಿಂದ ಯಾವುದರಿಂದ ನಾವು ಗುಣಾಕಾರ, 5ರಿಂದ ಗುಣಾಕಾರ ಮಾಡಿದಾಗ 20 ಬರ್ತಾ ಇದೆ. ಎರಡು ಕಡೆ 5ರಿಂದ ನಾವು ಗುಣಾಕಾರ ಮಾಡಿದ್ದೇವೆ. ಅಂಶ ಮತ್ತು ಛೇದಗಳು 5ರಿಂದ ಗುಣಾಕಾರ ಮಾಡಿದ್ದೇವೆ. 3 5 15, 4 5 20. ನೆಕ್ಸ್ಟು ಇನ್ನು 10ನೇ 7 ಇದನ್ನು ನಾವು ಮಾಡಬೇಕಾದಾಗ 20 ಲಸ ಬಂದಿದೆ. 20 ಬರಬೇಕಾದ್ರೆ ಇಲ್ಲೇ ಇದಕ್ಕೆ ಈ ಛೇದಕ್ಕೆ 10ಕ್ಕೆ ಅಂಶ ಮತ್ತು ಛೇದಗಳಿಗೆ 2ರಿಂದ ನಾವು ಗುಣಾಕಾರ ಮಾಡಬೇಕಾಗತ್ತೆ. 7 2 14, 10 2 20. ಈ ರೀತಿ ಮಾಡಿದಾಗ ನಮಗೆ ಸಮಾನ ಛೇದವುಳ್ಳ, ಒಂದೇ ಛೇದವುಳ್ಳಂಥ ಮೂರು ಭಿನ್ನರಾಶಿಗಳನ್ನು ನಾವು ಈಗ ಪಡ್ಕೊಂಡ್ವಿ. ಈಗ ನೋಡೋಣ, ಇದು ಏರಿಕೆ ಕ್ರಮದಲ್ಲಿ ಬರೆಯೋಣ. ಈ ಭಿನ್ನರಾಶಿಯನ್ನು ಏರಿಕೆ ಕ್ರಮದಲ್ಲಿ ಬರೆಯೋಣ. ಏರಿಕೆ ಕ್ರಮದಲ್ಲಿ ಬರೆಯುವಾಗ ಇಲ್ಲಿ ಸಮ ಭಿನ್ನರಾಶಿಯೊಳಗೆ ಛೇದ ಒಂದೇ ಆಗಿದ್ದಾಗ ಇಲ್ಲಿ ಏನಾಗುತ್ತೆ, ಮೇಲ್ಗಡೆ ಯಾವ ಅಂಶ ಚಿಕ್ಕದಾಗಿರ್ತೈತೆ ಅದು ಚಿಕ್ಕದೇ ಆಗಿರ್ತೈತೆ. ಇಲ್ಲಿ 20ನೇ 8 ಅತಿ ಚಿಕ್ಕದು, ಇದರಲ್ಲಿ ಮೂರಲ್ಲಿ ಅನ್ ಬರ್ದ್ವಿ. ನೆಕ್ಸ್ಟು 20ನೇ 14 ಅದಕ್ಕಿಂತ ದೊಡ್ಡದು, 20ನೇ 14 ಬರ್ದ್ವಿ. ಅತ್ಯಂತ ದೊಡ್ಡದು ಈ ಮೂರರಲ್ಲಿ ಅತ್ಯಂತ ದೊಡ್ಡದು 20ನೇ 15. ಇಲ್ಲಿ 20ನೇ 15. ಈ ರೀತಿ ನಾವು ಏರಿಕೆ ಕ್ರಮದಲ್ಲಿ ಬರ್ದ್ವಿ. ಇಲ್ಲಿ ಮೂಲ ಭಿನ್ನರಾಶಿಗಳು ಇಲ್ಲಿ ಯಾವ್ದಾವ ನೋಡೋಣ. ಇಲ್ಲಿ 20ನೇ 8ರ ಮೂಲ ಭಿನ್ನರಾಶಿ ಯಾವ್ದಪ್ಪ ಇದು? ಇಲ್ಲಿದೆ ನೋಡ್ರಿ, 5ನೇ 2 ಅಂತ. ತದನಂತರ 20ನೇ 14ರ ಭಿನ್ನರಾಶಿ ಇದು ಮೂಲ, ಇದು 10ನೇ 7. ನೆಕ್ಸ್ಟು ಅತಿ ಅತಿ ದೊಡ್ಡದಾದಂಥ ಯಾವುದು? 20ನೆಯ 15. ಇದು ಇದರ ಮೂಲ ಭಿನ್ನರಾಶಿ 4ನೇ 3. ಈ ರೀತಿ ನಾವು ಏರಿಕೆ ಕ್ರಮದಲ್ಲಿ ಈ ರೀತಿ ಬರೆಯೋದನ್ನು ನಾವು ರೂಢಿಸ್ಕೋಬೇಕು. ಏರಿಕೆ ಕ್ರಮ ಮಾಡಬೇಕಾದ್ರೆ ಅಥವಾ ಇಳಿಕೆ ಕ್ರಮ ನಾವು ಮಾಡಬೇಕಾದಾಗ ಈ ಭಿನ್ನರಾಶಿಗಳ ನಾವು ಹೆಂಗೆ ಸಂಕಲನ ಮತ್ತು ವ್ಯವಕಲನ ಮಾಡುವಾಗ ಇಲ್ಲಿ ನಾವು ಲಸ ತಕ್ಕೊಂಡು ನಾವು ಛೇದಗಳನ್ನ ಸಮಗೊಳಿಸುವಂತೀವಲ್ಲ, ಅದೇ ರೀತಿ ಭಿನ್ನರಾಶಿಗಳ ಏರಿಕೆ ಮತ್ತು ಇಳಿಕೆ ಕ್ರಮ ಮಾಡುವಾಗ ಇದೇ ನಿಯಮವನ್ನು ನಾವು ಅನುಸರಿಸಬೇಕಾಗತ್ತೆ. ಈಗಾಗಲೇ ನಾವು ಭಿನ್ನರಾಶಿಗಳ ಸಂಕಲನವನ್ನು ನಾವು ತಿಳಿದುಕೊಂಡಿರ್ತೇವೆ ಹಿಂದಿನ ತರಗತಿಗಳಲ್ಲಿ ಮತ್ತು ಈ ಪೂರ್ವಜ್ಞಾನ ಪರೀಕ್ಷೆ ಅಂದರೆ ಸೇತು ಬಂಧದಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೇವೆ. ಇಲ್ಲಿ ಒಂದು ಸಂಕಲನ ಇದೆ, ನೋಡೋಣ. ಉದಾಹರಣೆ ಒಂದು, ಸಮೀರ 4.12 ಅಂಶ ಅಥವಾ 4.2 1 ಕಿಲೋ ಸೇಬು ಮತ್ತು 5.4 3 ಕಿಲೋ ಕಿತ್ತಳೆ ಹಣ್ಣು ಖರೀದಿಸಿದಳು. ಅವಳು ಖರೀದಿಸಿದ ಹಣ್ಣುಗಳ ಒಟ್ಟು ತೂಕ ಏನು ಅನ್ನೋದನ್ನು ನಾವು ಕಂಡುಹಿಡಿಬೇಕಾಗಿದೆ. ಇಲ್ಲಿ ನೋಡೋಣ ಹಣ್ಣುಗಳ ತೂಕ ಏನಾಗಿದೆ. ಇಲ್ಲಿ ಎರಡು ಮಿಶ್ರ ಭಿನ್ನರಾಶಿಯಲ್ಲಿವೆ. ಒಂದು ಇದು 4.5 kg ಅಂತ ಹೇಳೋದು, ನಮ್ಮ ಆಡು ಭಾಷೆಯೊಳಗೆ ಇದು 4.5 kg. ಇಲ್ಲಿ ಆಡು ಭಾಷೆಯೊಳಗೆ 5.75 kg ಅಂತ ಕರಿತೀವಿ. ಅಂದರೆ 5.75 kg ಅಥವಾ 5.4 3 ಅಂತ ನಾವು ಕರಿತೀವಿ ಅಂತ. ಇವುಗಳನ್ನು ಕೂಡಿಸುವಾಗ ನಾವು ಮಿಶ್ರ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿಗಳಾಗಿ ನಾವು ಮಾಡಬೇಕಾಗತ್ತೆ. ಇಲ್ಲಿ ಇದೆ ನೋಡಿ, ಇಲ್ಲಿ 2 4 8 8 1 9, 2ಕ್ಕೆ ಛೇದ 2 ಇಡೋಣ. ನೆಕ್ಸ್ಟ್ ಇದನ್ನು ನೋಡೋಣ. 5 4 20 ಪ್ಲಸ್ 3 23 ಛೇದ 4. ಇದನ್ನು ನಾವೇನು ಮಾಡಿದ್ವಿ, ಮಿಶ್ರ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿಗೆ ನಾವು ಪರಿವರ್ತನೆ ಮಾಡಿದ್ವಿ. ಇಲ್ಲಿ ಈ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಯಾಕೆ ಮಾಡಿದ್ವಿ ಅಂದ್ರೆ ನಮ್ಗೆ ಕೂಡಿಸಲು ಕಳೆಯಲು ಅನುಕೂಲ ಆಗುವ ದೃಷ್ಟಿಯಿಂದ ನಾವು ಮಾಡಿರ್ತೇವೆ. ಏನ ನೋಡೋಣ, ಇಲ್ಲಿ ನಾವು ಛೇದ ಬೇರೆ ಬೇರೆ ಆಗಿದೆ. ಇಲ್ಲಿ ಏನು ಮಾಡ್ಕೋಬೇಕಾಗತ್ತೆ, ನಾವು ಲಸ ತಕ್ಕೋಬೇಕಾಗತ್ತೆ. ಇಲ್ಲಿ ನಾವು ಲಸ ತೆಗಿಬೇಕಾದಾಗ ಈಗಾಗಲೇ ಲಸ ನೋಡ್ರಿ, ಇದರ ಲಸ 4 ಆಗತ್ತೆ. ಲಸ ಲಸ ನಾಲ್ಕಾಗತ್ತೆ. ನೋಡೋಣ, ಇದು ನಾಲ್ಕಾಗತ್ತೆ. ಲಸ ನಾಲ್ಕಾದಾಗ ಇಲ್ಲಿ ಸಮಗೊಳಿಸ್ಬೇಕಾದ್ರೆ ಎರಡೆಷ್ಟಲೇ ಎರಡ ಎರಡಲೇ, ಹೌದಾ? ಇನ್ನು ನಾಲ್ಕು ಎಷ್ಟಲೇ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಆಗುತ್ತೆ. ಇದನ್ನು ನಾವು ಗುಣಾಕಾರ ಮಾಡೋಣ. 9 ಎರಡಲೇ 18, 23 ಒಂದಲೇ 23. ಇಲ್ಲಿ ಏನಾಗುತ್ತೆ, 18 ಮತ್ತು 23 ನಾವು ಇಲ್ಲಿ ಕೂಡಿಸ್ಕೋಬೇಕಾಗತ್ತೆ. ಇಲ್ಲಿ 18 ಮತ್ತು 23 ಕೂಡಿಸ್ಕೊಂಡಾಗ ಲಸ ನಾಲ್ಕೇ ಆಗುತ್ತೆ. ಇದು ನಾಲ್ಕೇ ಆದಾಗ ನಾವು ಕೂಡಿಸ್ಕೊಳ್ಳೋಣ. ಕೂಡಿಸ್ಕೊಂಡಾಗ ಏನಾಗುತ್ತೆ, 18 23 ಕೂಡಿಸ್ಕೊಂಡು 41 ಆಗುತ್ತೆ. ಅಂದರೆ ನಾಲ್ಕನೇ 41. ನೆಕ್ಸ್ಟು ಈ ನಾಲ್ಕನೇ 41 ಅಥವಾ 41/4 ಅದನ್ನು ನಾವು ಭಾಗಿಸ್ಬೇಕಾಗತ್ತೆ. ಇಲ್ಲೇ ಭಾಗಿಸೋಣ, ಇಲ್ಲೇ ಭಾಗಿಸೋಣ ನೋಡಿ, 41 ನಾಲ್ಕರಲ್ಲೇ ಭಾಗಿಸೋಣ, ನಾಲ್ಕರಲ್ಲೇ ಭಾಗಿಸೋಣ. ಇಲ್ಲಿ ನೋಡಿ, ನಾಲ್ಕು ಎಷ್ಟಲೇ ನಾಲ್ಕ ಹತ್ತಲೇ 40, 40, ಒಂದು ಶೇಷ ಉಳಿತು. ಅಂದರೆ 10.14 ಅಂಶ ಆಗುತ್ತೆ. 10.14 ಅಂಶ ಆಗತ್ತೆ. ಇಲ್ಲಿ ನೋಡೋಣ ನೆಕ್ಸ್ಟು. ಆದ್ದರಿಂದ ಸಮೀರ ಖರೀದಿಸಿದ ಒಟ್ಟು ಹಣ್ಣುಗಳ ತೂಕ ಎಷ್ಟು? 10.141 ಕಿಲೋಗ್ರಾಮ್, ಅಂದರೆ 10 kg. ಮುಂದೆ ನೆಕ್ಸ್ಟು ಪಾವು kg ಅಂತ. ಇದನ್ನೇ ನಾವು ಇಲ್ಲಿ ಭಿನ್ನರಾಶಿಗಳ ಈ ಡಯಾಗ್ರಾಮ್ ಮೂಲಕ ನೋಡೋಣ. ಈ ಡಯಾಗ್ರಾಮ್ ಮೂಲಕ ನೋಡೋಣ. ಇಲ್ಲಿ ಭಿನ್ನರಾಶಿಯ ಡಯಾಗ್ರಾಮು ಬಹಳ ಸರಳವಾಗಿ ಇಲ್ಲಿ ತಿಳ್ಕೊಳ್ಳಾಗತ್ತೆ. ಭಿನ್ನರಾಶಿಯ ಡಯಾಗ್ರಾಮನ್ನು ನೋಡೋಣ ಇಲ್ಲಿ. ಈಗಾಗಲೇ ನಾವು ತಿಳಿದುಕೊಂಡಂತೆ ಇಲ್ಲಿ 4.12 ಅಂಶ ಇದೆ. ನೆಕ್ಸ್ಟು ಒಂದೆರಡು ಅಂಶ ಇಲ್ಲಿದೆ, ನಾಲ್ಕನೇ ಮೂರು, ಎರಡನೇ ಒಂದು ಮತ್ತು ನಾಲ್ಕನೇ ಮೂರು ಇಲ್ಲಿದೆ. ಈಗಾಗಲೇ ನಾವು ಅಲ್ಲೇ ತಿಳಿದುಕೊಂಡಂಥ ಲೆಕ್ಕವನ್ನೇ ಇಲ್ಲಿ ನೋಡೋಣ. ಇಲ್ಲಿ ನೋಡೋಣ. ಇಲ್ಲಿ ಈಗಾಗಲೇ ನಾವು ತಿಳಿದುಕೊಂಡಿರುವಂತೆ ಇಲ್ಲಿ ನೋಡೋಣ. 4.12 ಅಂಶ ಪ್ಲಸ್ 5.34 ಅಂಶ. ಇದನ್ನು ಸಾಮಾನ್ಯವಾಗಿ ನಾವು ಕೂಡಿಸಿ ನೋಡೋಣ. ಈಗಾಗಲೇ ಇಲ್ಲಿದ್ದಂಥದ್ದು 4.12 ಅಂಶ, ಒಂದೆರಡು ಅಂಶ ಪ್ಲಸ್ 5.534 ಅಂಶ. ನೋಡೋಣ. ಇಲ್ಲಿ ಪೂರ್ಣಾಂಕಗಳನ್ನು ಬೇರೆಯಾಗಿ ಇಟ್ಟುಬಿಡೋಣ. ಪೂರ್ಣಾಂಕ ಇದು 4 ಪ್ಲಸ್ 5, ಪ್ರಾಬ್ಲಮ್ ಇಲ್ಲಲ್ಲ. ನೆಕ್ಸ್ಟ್ ಪ್ಲಸ್ ಮಾಡೋಣ. 4 ಮತ್ತು 5ಗಳನ್ನು ನಾವು ಇಲ್ಲೇ ಇಟ್ಕೊಂಡ್ಬಿಟ್ಟಾಗ ಈ ಉಳಿದಿದ್ದು ಒಂದೆರಡು ಅಂಶ ಮತ್ತು ಮೂರ್ನಾಲ್ಕು ಅಂಶ ಅಥವಾ ಎರಡನೇ ಒಂದು ಅಥವಾ ನಾಲ್ಕನೇ ಮೂರು. ಇಲ್ಲಿ ನೋಡೋಣ, ಇಲ್ಲಿ ಏನಾಗತ್ತೆ ನೋಡೋಣ. ಇಲ್ಲಿ ಎರಡನೇ ಒಂದಂದ್ರೆ ಈ ರೀತಿ ನಾವು ನೋಡಬಹುದು ಒಂದು ವೃತ್ತದಲ್ಲಿ. ಮುಂದೆ ನಾಲ್ಕನೇ ಮೂರು ಅಂದ್ರೆ ಈ ರೀತಿ ಒಂದು ಏನು ವೃತ್ತದಲ್ಲಿ 4 ಭಾಗ ಮಾಡಿ 3 ಭಾಗ ತೆಗೆದುಕೊಂಡಿದ್ದೇವೆ. ಎರಡನೇ ಒಂದಂದ್ರೆ ಒಂದು ವೃತ್ತದಲ್ಲಿ 2 ಭಾಗ ಮಾಡಿ ಒಂದು ಭಾಗ ತೆಗೆದುಕೊಂಡಿರ್ತೇವೆ. ಇವನ್ನ ನಾವು ಕೂಡಿಸ್ಬೇಕಾದ ಈಗಾಗಲೇ ನಾವು ತಿಳಿದುಕೊಂಡ್ರಂತೆ ಇಲ್ಲೇ ನಾವು ಲಸ ತೆಗೆದುಕೋಬೇಕಾಗತ್ತೆ. ಈ ಲಸದ ಪ್ರಕಾರ ಏನಿದೆ ನೋಡಿ, ಇಲ್ಲೇ ಲಸದ ಪ್ರಕಾರ ಇಲ್ಲೇ 4 ಆಗತ್ತೆ. ಇದ್ರ ಲಸ ಇದು 2ರಿಂದ ಗುಣಾಕಾರ ಮಾಡಿದ್ರೆ ನಾಲ್ಕನೇ ಎರಡು, ಇದು 4 ಇರೋದ್ರಿಂದ ನಾವು 1ರಿಂದ ಗುಣಾಕಾರ ಮಾಡೀವಿ. ಇಲ್ಲಿ ಏನಾಗುತ್ತೆ ಮೂರನೇ ನಾಲ್ಕಾಗತ್ತೆ. ಇಲ್ಲಿ ನೋಡೋಣ, ಇದ್ರಾಗ ಇದನ್ನು ಕೂಡಿಸಿಬಿಟ್ಟಾಗ ನೋಡೋಣ, ಇಲ್ಲಿ ನಾವು ಕೂಡಿಸಿಬಿಟ್ಟಾಗ ಇಲ್ಲಿ ಏನಾಗತ್ತ ನೋಡೋಣ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ 4ರಲ್ಲಿ 2 ಭಾಗ ಇದೆ, ಇದು 4ರಲ್ಲಿ 3 ಭಾಗ ಇದೆ. ಒಟ್ಟು 4ರಲ್ಲಿ 5 ಭಾಗ ಅದು. ಅರ್ಥ ಆತಲ್ಲ? ಒಟ್ಟ 4ರಲ್ಲಿ 5 ಭಾಗ ಅದು. 5 ಭಾಗ ಇದ್ದಾಗ ಈ 4 ಭಾಗಗಳು ಒಂದು ಪೂರ್ಣ ಆಯಿತು. ನೆಕ್ಸ್ಟು ಇದು ಒಂದು 4ರಲ್ಲಿ ಒಂದು ಭಾಗ ಆಯಿತು. ಇವಾಗ ನಾವೇನು ಮಾಡ್ತೀವಿ, ಒಂದು ಪೂರ್ಣ ಭಾಗವನ್ನ ಇಲ್ಲೇ ನಾವು ತೆಗೆದುಕೊಂತೀವಿ. ಒಂದು ಪೂರ್ಣ ಭಾಗ ಆಯಿತು, ಪ್ಲಸ್ ನೆಕ್ಸ್ಟ್ ಏನಾಯ್ತು ಇಲ್ಲಿ ಇದು 1/4 ಅಂಶ, ಅಂದರೆ 4ರಲ್ಲಿ 1ನೇ ಭಾಗವನ್ನ ಈಗ ನಾವು ತೆಗೆದುಕೊಂಡಿರ್ತೇವೆ. 4ರಲ್ಲಿ 1ನೇ ಭಾಗ ಬರಬ್ಬರಿ. ಇದು ಏನಾಯ್ತು ಅಂದರೆ ಇಲ್ಲಿ ನೋಡು, 4 1 5 1 4 5 9 9 1 10, 10 ಪೂರ್ಣಾಂಕ 10 ಪೂರ್ಣಾಂಕ 10 ಪೂರ್ಣಾಂಕ 4ನೇ 1, 4ನೇ 1. ಈ ರೀತಿಯೂ ಸಹಿತ ನಾವು ಈ ಡಯಾಗ್ರಾಮ್ ಮೂಲಕ ನಾವು ಲೆಕ್ಕಗಳನ್ನು ಅರಿತುಕೋಬಹುದು ಅನ್ನೋದನ್ನು ಈ ಮೂಲಕ ನಾವು ತಿಳ್ಕೋಬಹುದು. ನೀವು ತಿಳಿದಿರಂತ ನಾವು ಭಾವಿಸಿದ್ದೇನೆ. ನೆಕ್ಸ್ಟು ಇನ್ನೊಂದು ಉದಾಹರಣೆಗೆ ನಾವು ಹೋಗೋಣ. ಈಗಾಗಲೇ ಸಮೀರ ಮಾಡಿದಂಥ ಖರೀದಿ ಮಾಡಿದಂಥ ಹಣ್ಣುಗಳ ಒಟ್ಟು ಹಣ್ಣುಗಳ ಏನು ತೂಕವನ್ನು ನಾವು ನೋಡಿದ್ದೇವೆ. ಇನ್ನು ನೆಕ್ಸ್ಟು ಎರಡನೇ ಉದಾಹರಣೆ ಹೋಗೋಣ. ಎರಡನೇ ಉದಾಹರಣೆ ನೋಡೋಣ. ಉದಾಹರಣೆ 2. ರೀತು ಒಂದು ಸೇಬಿನ 5ನೇ 3 ಭಾಗ ತಿಂದಳು ಮತ್ತು ಉಳಿದ ಸೇಬನ್ನು ಅವಳ ತಮ್ಮ ಸೋಮು ತಿಂದನು. ಸೇಬಿನ ಎಷ್ಟು ಭಾಗ ಸೋಮು ತಿಂದನು, ಯಾರು ದೊಡ್ಡ ಪಾಲನ್ನು ತಿಂದರು ಅನ್ನೋದನ್ನ ಇಲ್ಲೇ ಅರಿತುಕೊಳ್ಳೋಣ. ಇನ್ನೊಮ್ಮೆ ಓದ್ತೀನಿ ನೋಡ್ರಿ. ರೀತು ಈ ಹುಡುಗಿ ಒಂದು ಸೇಬಿನ 5ನೇ 3 ಭಾಗ ಅಂದ್ರೆ 3/5 ಭಾಗ ತಿಂದಳು ಮತ್ತು ಉಳಿದ ಸೇಬನ್ನು ಅವಳ ತಮ್ಮ ಸೋಮು ತಿಂದನು. ಸೇಬಿನ ಎಷ್ಟು ಭಾಗ ಸೋಮು ತಿಂದನು, ಯಾರು ದೊಡ್ಡ ಪಾಲನ್ನು ತಿಂದರು ನೋಡೋಣ. ಒಂದು ಸೇಬಿನಲ್ಲಿ ರೀತು ತಿಂದ ಭಾಗ 5ನೇ 3 ಅಂದಾಗ ನಾವು ಇಡೀ ಒಂದು ಹಣ್ಣನ್ನ ಇಲ್ಲಿ ತೆಗೆದುಕೋಬೇಕಾಗತ್ತೆ. ಇಲ್ಲಿ ಒಂದು ಹಣ್ಣಿನಲ್ಲಿ ಇಷ್ಟು ಭಾಗ ನಾವು ಕಳಿಬೇಕಾಗತ್ತೆ. ಒಂದು ಹಣ್ಣಿನಲ್ಲಿ ನಾವು 5ನೇ 3 ಕಳಿಬೇಕಾಗತ್ತೆ. ಇಲ್ಲಿ ಒಂದಿದ್ದಾಗ ನಾವು ಇಲ್ಲಿ 5 ಇದೆ, ಇಲ್ಲಿ ಛೇದ ಒಂದಿದ್ದಾಗ ಇಲ್ಲಿ ಛೇದ ಒಂದಿರ್ತಂತ ನಾವು ತಿಳ್ಕೋಬೇಕು. ಎಲ್ಲ ಸಂಖ್ಯೆಗಳು ಛೇದ ಒಂದೈತೆ ಅಂತ ತಿಳ್ಕೋಬೇಕು. ಈಗ ನಾವು ಕಳಿಬೇಕಾಗತ್ತೆ. ಈ ಒಂದರಲ್ಲಿ 5ನೇ 3 ನಾವು ಕಳಿಬೇಕಾದಾಗ ಈ 1 ಮತ್ತು 5ರ ಲಸ 5 ಆಗತ್ತೆ, 5 ಆಗತ್ತೆ. ಇಲ್ಲೇ ನೋಡೋಣ, 5 ಆದಾಗ ಇಲ್ಲಿ ಲೆಕ್ಕ ಮಾಡೋಣ. ಈಗಾಗಲೇ ನಮ್ಮ ತಿಳಿದ ಪ್ರಕಾರ ನಾವು ಲೆಕ್ಕ ಮಾಡೋಣ. ಏನಾಗತ್ತೆ ನೋಡು, ಲಸ 5 ಆದಾಗ ಇದು ಒಂದೆಷ್ಟಲೇ 5, ಒಂದು ಐದ್ಲೆ, ಒಂದು ಐದ್ಲೆ, ಐದೆಷ್ಟಲೇ ಐದು, ಐದು ಒಂದ್ಲೆ, ಐದು ಒಂದ್ಲೆ, ಐದ ಒಂದ್ಲೆ ಐದು, ಮೂರು ಮೈನಸ್ ಮೈನಸ್ಸು ಮೂರು ಒಂದ್ಲೆ ಮೂರು. ಈಗ ಏನಾಗುತ್ತೆ, ಈಗ 5 ಮತ್ತು 3ನ್ನ, 5ರಲ್ಲಿ 3ನ್ನ ನಾವು ಏನು ಮಾಡ್ಬೇಕಾಗತ್ತೆ ಇಲ್ಲಿ ನೋಡಿ. 5ರಲ್ಲಿ 3 ಭಾಗವನ್ನ ನಾವು ಕಳೆದಾಗ, 5ರಲ್ಲಿ 3 ಭಾಗವನ್ನು ಕಳೆದಾಗ ಇಲ್ಲಿ ಏನಾಗುತ್ತೆ, 2 ಉಳಿತೈತಿ. ಅಂದರೆ 5ನೇ 2 ಭಾಗ ಸೋಮು ತಿಂದ. ಸೋಮು ತಿಂದ ಭಾಗ ಏನು, ಈಗಾಗಲೇ ರೀತು ತಿಂದದ್ದು 5ನೇ 3, ನೆಕ್ಸ್ಟು ಸೋಮು ತಿಂದಿದ್ದು 5ನೇ 2 ಭಾಗ ತಿಂದು, 2 ಕುಡಿದ್ರು ಒಂದು ಭಾಗ ಪೂರ್ಣ ಆಗತ್ತೆ. ಇನ್ನು ರೀತು ತಿಂದ ಭಾಗ 5ನೇ 3 ಈಗಾಗಲೇ ನಮ್ಗೆ ಗೊತ್ತಿದೆ. ರೀತು ಎಷ್ಟು ದೊಡ್ಡ ಪಾಲು ತಿಂದಳು ಅದು ಬೇಕಲ್ಲ, ಎಷ್ಟು ಹೆಚ್ಚಿಗೆ ತಿಂದ್ಲಕ್ಕಿ, ಆಕೆ ತಿಂದಿದ್ದು ಹೆಚ್ಚಿಂದ ಯಾವುದು ಅಂತ ನಾವು ಏನ್ ಮಾಡಬೇಕು, ಈ ರೀತು ತಿಂದ ಭಾಗದೊಳಗೆ ಸೋಮು ತಿಂದ ಭಾಗವನ್ನು ನಾವು ಕಳಿಬೇಕಾಗತ್ತೆ. ಇದು 5ನೇ 3 ಮೈನಸ್ 5ನೇ 2 ಈ ರೀತಿ ಮಾಡ್ಬೇಕಾಗತ್ತೆ. 5ನೇ 3 5ನೇ 2 ಕಳಿಬೇಕಾಗತ್ತೆ. ಇಲ್ಲಿ ಛೇದ ಒಂದೇ ಇರೋದ್ರಿಂದ 5ಕ್ಕೆ 5 ಚೊನ್ನು, ಇಲ್ಲೇ 3ರಲ್ಲಿ 2 ಹೊತ್ತಂದ್ರ 1 ಉಳಿತೈತೆ. ಅಂದ್ರೆ 5ನೇ 1 ಭಾಗ ರೀತು, ಆದ್ದರಿಂದ 5ನೇ 1 ಭಾಗ ಈ ಭಾಗವನ್ನು ರೀತು ಹೆಚ್ಚಿಗೆ ತಿಂದಳು ಅನ್ನೋದನ್ನ ಈ ರೀತಿ ನಾವು ಲೆಕ್ಕವನ್ನ ನಾವು ಮಾಡಿ ತಿಳ್ಕೊಬಹುದು. ಇಲ್ಲಿ ಇದರ ಜೊತೆಗೆ ನಾವು ಈ ಲೆಕ್ಕಗಳನ್ನ ಬಿಡಿಸ್ಬೇಕಾಗತ್ತೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ 2.1 7ನೇ ತರಗತಿಯ ಗಣಿತ ಭಾಗ 1ರಲ್ಲಿರ್ತಕ್ಕಂಥ ಭಿನ್ನರಾಶಿಗಳು ಮತ್ತು ದಶಮಾಂಶ ಅಧ್ಯಾಯದಲ್ಲಿರ್ತಕ್ಕಂಥ 2.1 ಲೆಕ್ಕಗಳನ್ನು ನೀವು ಬಿಡಿಸ್ಬೇಕಾಗತ್ತೆ. ಅದರಲ್ಲಿ ಕೆಲವು ಲೆಕ್ಕಗಳ ಇದು ಇಲ್ಲಿ ಒಂದೆರಡು ಲೆಕ್ಕಗಳದಾವು, ಇನ್ನೂ 3 ಲೆಕ್ಕಗಳು ಬೇರೆ ಬೇರೆ ಆಗಿವೆ. ಇವುಗಳನ್ನು ಬಿಡಿಸಲು ಪ್ರಯತ್ನ ಮಾಡಿರಿ. ತದನಂತರ ಅದರ ಬಗ್ಗೆ ಸರಿ ತಪ್ಪುಗಳನ್ನು ನಾವು ಉತ್ತರಗಳನ್ನು ತದನಂತರದಲ್ಲಿ ತಿಳಿಸಲಾಗುವುದು.